ಲಘು ವಾಕ್ಯ.
ಅಭೇದ ಹೇಳ್ತಕ್ಕಂಥ ವಾಕ್ಯಕ್ಕೆ ಮಹಾವಾಕ್ಯ ಅಂದ್ರೆ, ಭೇದ ಹೇಳ್ತಕ್ಕಂಥ ವಾಕ್ಯಕ್ಕೆ ಏನು
ಭೇದ ಭೇದ. ಹ್ಞೂ.
ಲಘು ವಾಕ್ಯ.
ಗುರುತಿಲ್ಲ ಯಾರಿಗೆ?
ಏನು?
ಹ್ಞೂ ಹೇಳ.
ಲಘು.
ಅವಾಂತರ ವಾಕ್ಯ ಅನ್ಬೇಕಲ್ಲಿ.
ಅವಾಂತರ ವಾಕ್ಯ. ಕರೆಕ್ಟ್. ಲಘು ಮಾಡಿ ಅವಾಂತರ ವಾಕ್ಯ
ಗ್ರಾಮ.
ಭೇದ ಹೇಳೋದಕ್ಕೆ ಅವಾಂತರ ವಾಕ್ಯ.
ಅವಾಂತರ ವಾಕ್ಯ ಅಲ್ಲಿ ಅಭೇದಿಲ್ಲ. ಸತ್ಯಂ ಬ್ರಹ್ಮ ಅನಂತಂ ಬ್ರಹ್ಮ ಏ ಚ ಹೃದಂತರ ಜ್ಯೋತಿರ್ಪುರುಷ, ಇವೆಲ್ಲ ಭೇದ. ಅದ ಬೇರೆ ಇದ ಬೇರೆ, ಪರಮಾತ್ಮನ ಬೇರೆ ಜೀವಾತ್ಮನ ಬೇರೆ. ಇಂಥ ಭೇದ ಹೇಳ್ತಕ್ಕಂಥ ವಾಕ್ಯಕ್ಕೆ ಏನ್ಬೇಕು?
ಅವಾಂತರ ವಾಕ್ಯ.
ಅವಾಂತರ ವಾಕ್ಯ ಅನ್ಬೇಕು. ಅಭೇದ ಹೇಳ್ತಕ್ಕಂಥ ವಾಕ್ಯ ಏನ್ಬೇಕು?
ಮಹಾವಾಕ್ಯ.
ಮಹಾವಾಕ್ಯ ಅನ್ಬೇಕು.
ಪರೋಕ್ಷ ಬ್ರಹ್ಮಜ್ಞಾನ ಅಂದ್ರೆ ಅವಾಂತರ.
ಒಂದು ಯಾರು ಕೇಳ್ರೆ ಹೇಳ್ಬೇಕಲ್ಲ ಅಲ್ಲಿ. ಜೀವ ಬ್ರಹ್ಮರ ಅಭೇದ ಹೇಳ್ತಕ್ಕಂಥ ವಾಕ್ಯಕ್ಕೆ ಮಹಾವಾಕ್ಯ ಅನ್ಬೇಕಂತ ಹೇಳಿದ್ರಿ ನೀವು. ಬೇರೆ ಹೇಳ್ತಕ್ಕಂಥ ವಾಕ್ಯಕ್ಕೆ ಅವು ವಾಕ್ಯನಲ್ಲ,
ಹ್ಮ್.
ಅದು ಬೇರೆ ಅದಾವ, ಅವು ವಾಕ್ಯನ ಅದಾವು.
ಅವಾಂತರ ವಾಕ್ಯ.
ಅವಕ್ಕೇನು ಅನ್ಬೇಕು ಅಂದ್ರೆ ಅವಾಂತರ ವಾಕ್ಯ ಅನ್ಬೇಕು. ಅಭೇದ ಇಲ್ಲ ಅಲ್ಲಿ, ಭೇದ ಐತಿ. ಇದರೊಳಗೆ
ಸರಿ.
ಗುರುತಾತ್ಲ ಹದಿನೆಂಟನೇ ಇದು ಮುಗಿತೀಗ. ಹಿಂಗೆ ಒಂದು ಹತ್ತು ನಿಮಿಷ
ಹದಿನಾರು.
ಹ್ಞೂ, ಇದು ಹದಿನಾರು.
ದಡ ಅಪರೋಕ್ಷ ಜ್ಞಾನದಿಂದ ಮುಂದಾಗುತ್ತದೆ ಅಂತ.
ಹ್ಞೂ.
ಮುಂದಿನ ದಡ ಅಪರೋಕ್ಷ ಬ್ರಹ್ಮ ಜ್ಞಾನದಿಂದ ಏನಾಗುತ್ತದೆ ಅಂತ ಕೇಳಿದವು.
ಜ್ಞಾನ.
ಹ್ಮ್.
ಫಲ.
ದಡ ಅಪರೋಕ್ಷ ಬ್ರಹ್ಮ ಜ್ಞಾನದ ಫಲ ಅಮಾನ ಪಾದಕವರ್ಣ ವಿಕ್ಷೇಪ ರೂಪ ಕಾರ್ಯ ಸಹಿತ ಅಜ್ಞಾನವು ನಿವೃತ್ತಿಯಾಗಿ ಬ್ರಹ್ಮಪ್ರಾಪ್ತಿ ರೂಪ ಮೋಕ್ಷವಾಗುತ್ತದೆ. ಇದ ಫಲ ನೋಡಪ್ಪ.
ಹ್ಞೂ. ಫಲ.
ಇಲ್ಲಿ ಬಂದು ಕೂತದ ಫಲ ಏನೋ ಒಳಪ್ಪ ಇದ ಫಲ ನೋಡ. ಏನಾಗ್ತೀಗ?
ಅಪಾನ ಪಾದಕ.
ಶ್ರವಣ ಮನನ ನಿಧ್ಯಾಸನ ಮಾಡ್ಯಾನ, ಮತ್ತು ಅದು ಮೂರು ದೋಷಗಳು ಹೋಗ್ಯಾವ.
ಹ್ಞೂ. ಈಗ ಅದು ಫಲ.
ವಿಚಾರ ಮಾಡೋದು ದಡ ಅಪರೋಕ್ಷ ಬ್ರಹ್ಮ ಜ್ಞಾನ ಆತ. ಇನ್ನು ದಡ ಅಪರೋಕ್ಷ ಬ್ರಹ್ಮ ಜ್ಞಾನ ಏನಾಗುತ್ತೆ ಅಂದರೆ ಅಬಾನ ಪಾದಕವರ್ಣ ತೆಳಗಂದಾನ ಅದಾನ ಅಬಾನ ಪಾದಕವರ್ಣ ಇಚ್ಚಡೆ ಪುಟದಾಗ ಬಂತ ನೋಡೋದು.
ಅದ್ರ ಕ್ಷೀರ. ಹ್ಞೂ. ಟಿಪ್ಪಣಿಯೊಳಗೆ.
ಇಪ್ಪತ್ತೈದನೇ ಪುಟದಾಗ ಇಚ್ಚಗಡೆ
ಹಾಂ. ಬ್ರಹ್ಮವು ಬಾಧಿಸುವುದಿಲ್ಲ. ಈ ರೀತಿ ಬ್ರಹ್ಮದ ಅಗೋಚರ ರೂಪ ಅಪ್ರತಿಷ್ಠೆಯನ್ನು ಸಂಪಾದನವುಂಟು ಮಾಡುವ ಆವರಣವು
ಹ್ಞೂ, ಹತ್ತೊಂಬತ್ತು.
ಅಬಾನ ಪಾದಕವರ್ಣ ಎನಿಸುತ್ತದೆ.
ಅಪಾನಪಾದಕ ಆವರಣವೆನಿಸುತ್ತದೆ. ಬಲಕೈತಿ ನೋಡ್ರಿ.
ಹ್ಞೂ.
ಪರೋಕ್ಷ ಜ್ಞಾನದ ಅಸತ್ವ ಪಾದಕವರ್ಣ ನಿವೃತ್ತಿಯಾಗಿ ಹೋಗಿತ್ತು, ಅಬಾನ ಪಾದಕ ಉಳ್ಕೊಂಡಿರ್ತದೆ.
ಹ್ಞೂ.
ಯಾಕಂದ್ರೆ ಅಸತ್ವ ಪಾದಕವರ್ಣ ಜೀವನಾಧೀನದಲ್ಲಿ ಐತಿ, ಅಬಾನ ಪಾದಕವರ್ಣ ವಸ್ತುವಿನ ಆಧೀನದಲ್ಲಿ ಐತಿ.
ವಸ್ತು. ಹ್ಞೂ.
ಆ ವಸ್ತುವಿನ ಜ್ಞಾನ ಆಗಲ್ಲ, ಹೋಗಂಗಿಲ್ಲ. ಈಗ
ಹ್ಞೂ.
ಅದಾನನ ಜ್ಞಾನ ಐತಿ.
ಹ್ಞೂ.
ಸತ್ತು ಚಿತ್ತು ಆನಂದ ಕೂಡ ಪರಮಾತ್ಮ ಅದಾನನ ಜ್ಞಾನ ಐತಿ. ಆದರೆ ಪರೋಕ್ಷ ಜ್ಞಾನ ಮತ್ತು ಸತ್ತು ಚಿತ್ತು ಆನಂದ ನಾನು ಅನ್ನೋದು ಅಪರೋಕ್ಷ ಆಗ್ಬೇಕಲ್ಲ. ಈಗ ಅಪರೋಕ್ಷ ಜ್ಞಾನ ಅದರ ಫಲ ಯಾವ್ದಂತಂದ್ರೆ ತೋರ್ಬಲ್ಲ ಅನ್ನೋದು ಹೋತ್ ನೋಡಿಲ್ಲ.
ಹ್ಮ್.
ಹಾಂ, ಬ್ರಹ್ಮ ಭಾಷುವುದಿಲ್ಲ, ಪ್ರತೀತಿ ಆಗಬಲ್ದು, ತೋರ್ಬಲ್ದು. ದೇವರಿದ್ರೆ ತೋರ್ಬೇಕಾಗಿತ್ತು, ಪ್ರತೀತಿ ಆಗಬೇಕಾಗಿತ್ತು. ಒಂದು ಉಳಿದಿತ್ತು, ಒಂದು ಹೋಗಿತ್ತು, ಒಂದು ಉಳ್ದೈತಿ. ಅಸತ್ ಪಾದಕ ಅವನು ಹೋಗಿದ್ದು ಪರೋಕ್ಷ ಜ್ಞಾನದಿಂದ. ಅಮಾನ ಪಾದಕ ಉಳ್ಕೊಂಡು ಕೂತಿತ್ತ. ಎಲ್ಲಿ ವಸ್ತುವಿನ ಆಧೀನದಲ್ಲಿ, ಬ್ರಹ್ಮದ ಆಧೀನದಾಗೈತೆ ಅದು. ಬ್ರಹ್ಮಜ್ಞಾನ ಆಗಲ್ಲ, ಹೋಗುದಿಲ್ಲ ಅದು. ಯಾವ್ದು? ಅಪಾನ ಪಾದಕ ಅವನು. ಅಸತ್ ಪಾದಕ ಅವನು ಬ್ರಹ್ಮಜ್ಞಾನ ಬೇಕಾಗಿಲ್ಲ,
ಹ್ಮ್.
ಪರೋಕ್ಷ ಜ್ಞಾನದಿಂದ ಹೋಗ್ತೈತಿ. ಅದಾನಂದ್ರೆ ಇಲ್ಲ ಅನ್ನೋದು ಹೋತ, ತೋರ್ಬಲ್ಲ ಅನ್ನೋದು ಹೋಗ್ಬೇಕಲ್ಲ, ಹೌದಲ್ಲ? ದೇವ್ರಿದ್ರೆ ತೋರ್ವಲ್, ತೋ ತೋರ್ಬೇಕಾಗಿತ್ತಲ್ಲ.
ತೋರು.
ತೋರ್ತಾನೆ ಪರಮಾತ್ಮ, ತೋರ್ತಾನು.
ನಿರಾಕಾರ ವಸ್ತು.
ಅಪಾನ ಪಾದಕ
ಮತ್ತು ತಾನ ಆದ್ಮೇಲೆ ಎಲ್ಲಿ ತೋರ್ಬೇಕು?
ಕಾಣ.
ಹತ್ತನೇದವ ಅದಾನ ಅಂದಿದ್ದ, ಅವನು ಎಲ್ಲಿದಾನ ಅಂತ ಕೇಳಿದ. ಹತ್ತನೇದವ ನೀನ ಅಂದಾಗ ಮತ್ತೆ ಮತ್ತೆ ಮುಂದೆ ಏನು ಮಾತಾಡ್ತಾನ? ನೀನ ಅಂದಾಗ ಮುಂದೆ ಏನು ಮಾತಾಡ್ತಾನ? ತಾನು ಬಿಟ್ಟು ಎಣಿಸಿದ್ದ ಹತ್ತು ಎಣಿಸಿರ್ತ ನೀನು ನಾವು ಹತ್ತನೇದವ ನಿನ್ ಬಿಟ್ಟು ಎಣಿಸಿದ್ದೀಗ. ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚ ಪ್ರಾಣ, ಮನ, ಬುದ್ಧಿ, ಚಿತ್ತ, ಅಹಂಕಾರ, ಒಂಬತ್ತು ಮಂದಿನ ಎಣಿಸಿದ್ದ. ಹತ್ತನೇ ನಾವು ತಾನ ಗುರ್ತಿಲ್ಲ, ಸಾಕ್ಷಿ ತಾನ ಗುರ್ತಿದ್ದಿಲ್ಲ. ಈ ಗುರು ಏನು ಹತ್ತನೇ ನಾವು ನೀನಪ್ಪ ನೋಡು, ವಿಚಾರ ಮಾಡಿ ನೋಡು. ಅವಶ್ಯಕತೆ ತಿಳಿದಿದ್ದ ಅವನ್ನೆಲ್ಲ ಹೊಡೆದಾಕಿದ. ಈಗ ಇದನ್ನ ಅರಿತಕ್ಕಂಥ ಅವರು ನಾನೇ ತಿಳ್ಕೊಂಡು ಬಂದಿಲ್ಲ ಈ ಕಡೆ ತಡ ಆಗ್ತಿಲ್ಲ ಅಲ್ಲ. ಹಾಂ, ಅಮಾನ ಪಾದಕವನ್ನು ಹೋಗಿಬಿಡ್ತಿಲ್ಲ. ಈಗ ಏನು ಪರಮಾತ್ಮ ತೋರ್ವಲ್ಲ ನೋಡಿ, ಎಷ್ಟು ಎಷ್ಟು ಪರಮಾತ್ಮ ಯಾರೇ ಕಂಡಾರಂದ್ರೆ ನನ್ನ ಮುಂದೆ ಬಾತ ನಂಬಿಕೆ ನೋಡಿ, ನೋಡೇನೆ ಅಂದ್ರೆ ಬರ್ರಿ ನನ್ನ ಮುಂದೆ ಯಾವ್ರೆ. ಹಾಂ, ಗಂಡಸ್ರಿದ್ರೆ ಬರೀ ತಾನು ನೋಡಿ, ಏನು ಮಾಡ್ತೀಯ ಹೇಳ. ನೋಡೇನೆ ಯಾವ ನೋಡಿದ ಬರ್ರಿ, ತಾನ ತಾನು ಹೆಂಗೆ ನೋಡ್ತಾನವ? ತಾನ ತಾ ಹೆಂಗೆ ನೋಡ್ತಾನ ನೋಡಿ, ಏನು ಮಾಡ್ತೀಯ?
ಒಬ್ಬನ ಅದಾನ್ರಿ, ನೋಡಿದಾರ ಏನೈತಿ?
ಹಾಂ, ನೋಡೇನೆ ಅಂದ್ರೆ ನನ್ನ ಮುಂದೆ ಬರ್ರಿ. ನೋಡ್ಲಕ್ಕೆ ಹೋದ್ರ ಮೇಲೆ ಹೊಳೆ ಬಂದಿಲ್ಲ ಅವರು. ಯಾರ? ಬ್ರಹ್ಮ ವಿಷ್ಣು.
ಬ್ರಹ್ಮಜ್ಞ. ಹಾಂ.
ಅವ್ನ ಪಾದ ನೋಡ್ಲಕ್ಕೆ ಹೋದ ಆ ಕಡೆ ಹೋದ, ಇವ್ ಶಿಖ ನೋಡ್ಲಕ್ಕೆ ಹೋದ ಈ ಕಡೆ ಹೋದ. ಯಾಕ ದಂಡಿನ ಇಲ್ಲ, ಹೆಂಗೆ ಮಾಡ್ತಾರ? ಪಾರಿದ್ರೆ ದಂಡೆ, ಆ ಪಾರ ಅನ್ನೋದಕ್ಕೆ ಏನು ದಂಡೆ ಐತಿ?
ಅನಂತ.
ಬ್ರಹ್ಮ ಹೆಂಗೈತಿ ಅದು?
ಅನಂತ.
ಪಾರ ಅಲ್ಲ, ಅಪಾರ.
ಅಪಾರ.
ಸಮುದ್ರಕ್ಕೆ ದಂಡೆ ಐತಿ, ನಿನಗೆ ದಂಡಿಲ್ಲ. ಅಥವಾ ಅಂಥದ್ದು ಒಬ್ಬನೇ ಸಮುದ್ರ ದಾಂಡೆ ಐತಿ ಒಂದು, ಆ ದಾಂಡೆ ಐತಿ, ಈ ದಾಂಡೆ ಐತಿ.
ಐತ್ರಿ.
ನೀ ಸಮುದ್ರ ಒಳಗ ಸಮುದ್ರ ಹೊರಗ ಎಲ್ಲ ಕಡೆ ನೀನಾದಿ. ಮುಂದೆ ವ್ಯಾಪಾರ ಅದಿಲ್ಲ ಅಂದಮೇಲೆ ಅಬಾನ ಪಾದಕ ಅವ್ನು ಹೋತು ಹೋತಾನ ಮತ್ತೆ ಮುಗಿತ್ಲ ಅಲ್ಲಿ ತೋರುವಲ್ಲ ಅನ್ನೋದು ಎಲ್ಲೈತಿ ಅಲ್ಲಿ? ಕಣ್ಣಿನೆಂಬವರು ಹರಿಹರ ಬ್ರಹ್ಮಾದಿಗಳು ತಲೆ ತಳಗಾಗಿ ಹೋದ್ರ ಮತ್ತೆ ಏನು ಮಾಡ್ಬೇಕು? ದೇವರನ್ನು ಮರಿ ಏನಂತ ನೋಡು, ಕೈ ಬಿಡೋದನ್ನ ದೇವ್ರನ್ನ ದೇವರನ್ನು ಮರೆತು ತನ್ನ ತಾನು ಅರಿತಾರೆ. ತಾನೇ ದೇವರನ್ನು ಅಂಬಿಗರ ಚೌಡಯ್ಯ ಒಂದು ವಚನದಾಗ ಜ್ಞಾನ ಮಾಡ್ಕೊತಾನ ನೋಡ. ಹೆಂಗಿರ್ಬೇಕು ಅಂಬಿಗರ ಚೌಡಯ್ಯ? ಹೌದಲ್ಲ? ಮತ್ತೆ ಹತ್ತನೇದವನು ಮರಿ, ಹತ್ತನೇ ಒಂಬತ್ತು ಮಂದಿ ಮರಿ, ನಿನ್ನ ನೀ ಅರಿ.
ಹ್ಮ್. ತಾನೇ ತಾನಾಗಿರ್ತಾನೆ.
ಪಂಚ ಜ್ಞಾನೇಂದ್ರಿಯ, ಪಂಚ ಕರ್ಮೇಂದ್ರಿಯ, ಪಂಚ ಪುರಾಣ, ಪಂಚಭೂತಗಳು ಮತ್ತು ಅವೆಲ್ಲ ಮರಿಲಾವ್ತರ್ನ ಮರ್ತ ನಿನ್ನ ನೀ ಅರ್ಥ. ಮತ್ತೆ ಇನ್ನೊಂದು ಎಲ್ಲೈತಿ ಇಲ್ಲಿ? ಯಾವಾಗ ಅರಿ ಯಾವಾಗ ಅರು ಆತು ತೋರುವಲ್ಲ ಅನ್ನೋದು ಎಲ್ಲಿ ಎಲ್ಲೈತಿ ಎಲ್ಲಿ ಹೋಗ್ಬಿಡ್ತಿಲ್ಲ. ಎರಡು ಲಾಭ ಅದಾವು.
ಹ್ಮ್.
ಏನು ಹೇಳ್ತಾರೆ? ದೃಢ ಪಕ್ಷ ಜ್ಞಾನ ಸ್ವಲ್ಪ ಹೇಳಕತ್ಯಾರ. ಅಬಾನ ಪಾದಕ ವಿಕ್ಷೇಪ ರೂಪ ಕಾರ್ಯಸಹಿತ ಅಜ್ಞಾನ ನಿವೃತ್ತಿಯಾಗಿ ಬ್ರಹ್ಮ ಪ್ರಾಪ್ತಿ ರೂಪ ಮೋಕ್ಷ ಹೋಗ್ತದೆ. ತುವ
ಹೌದು.
ದಡ ಆತನ ಏನಾಗ್ತತಿ?
ವಿಕ್ಷೇಪದ ಕಾರ್ಯ ನಿವೃತ್ತಿ ಆಗ್ತೈತಿ.
ವಿಕ್ಷೇಪ ಅಂತ ಹೇಳ್ತಾರ, ಏನು ವಿಕ್ಷೇಪ ದೋಷ?
ಸ್ಥೂಲ ಸೂಕ್ಷ್ಮ
ಸ್ಥೂಲ ಸೂಕ್ಷ್ಮ ಶರೀರ ಸಹಿತ ಚಿದಾಭಾಸ.
ಸ್ಥೂಲ ಸೂಕ್ಷ್ಮ
ಸ್ಥೂಲ ಸೂಕ್ಷ್ಮ ಶಿರಸೆ ಚಿದಾಭಾಸ, ಚಿದಾಭಾಸನ ಧರ್ಮ ಕರ್ತೃತ್ವ ಭೋಕ್ತೃತ್ವ ಮೊದಲಾದವುಗಳು ಅಂದರೆ ಬಾಹ್ಯ ವ್ಯವಹಾರಗಳು
ಹ್ಮ್.
ವಿಕ್ಷೇಪ.
ವಿಕ್ಷೇಪಣಿಸುತ್ತವೆ. ಆ ವಿಕ್ಷೇಪವು ಆತ್ಮಜ್ಞಾನಕ್ಕೆ ಪ್ರತಿಕೂಲವಾಗಿತ್ತು. ವಿಕ್ಷೇಪ ಆತ್ಮಜ್ಞಾನಕ್ಕೆ ಪ್ರತಿಕೂಲ ಆಗಿತ್ತು. ಯಾಕ ಸ್ಥೂಲ ಸೂಕ್ಷ್ಮ ದೇಹನ ಆತ್ಮತಿದ್ಲ, ಮತ್ತು ಚಿದಾಭಾಸನ ಆತ್ಮತಿದ್ದ ಜೀವ.
ಹೌದು.
ಈ ಚಿದಾಭಾಸನ ಸುಳ್ಳಾದ, ಮತ್ತು ಸ್ಥೂಲ ಸೂಕ್ಷ್ಮ ದೇಹಗಳು ಸುಳ್ಳದು.
ಹ್ಮ್. ಹ್ಮ್. ಕರ್ತೃತ್ವ ಭೋಕ್ತೃತ್ವಗಳು ಎಲ್ಲ ಕಳ್ಕೊಂಡಲ್ಲ.
ಧರ್ಮಗಳದಾವಲ್ಲ, ಅಂತಃಕರಣ ಧರ್ಮಗಳು ಇವೆಲ್ಲ.
ಹ್ಮ್.
ಕರ್ತೃ ಭೋಕ್ತೃ ಎದ್ರ ಧರ್ಮ ಮೊದಲಾದವುಗಳು ಅವ ಅದರಿಂದ ಬಾಹ್ಯ ವ್ಯವಹಾರಗಳು ವಿಕ್ಷೇಪಣಿಸ್ತಿತ್ತ.
ಅಂತಃಕರಣ ಧರ್ಮ. ಹ್ಮ್.
ಇವು ಹೊರಗಿನ ವ್ಯವಹಾರಗಳು ನಿಂತುಬಿಟ್ಟು
ಹ್ಮ್. ಹೌದು.
ಒಳಗೆ ಬಂದ್ಬಿಟ್ಲ. ಈಗ ವಿಕ್ಷೇಪ ಏನಾತೀಗ? ದಡ ಪಕ್ಷ ಜ್ಞಾನದ ಎರಡು ಚಂಡನ ತೆಗೆದುಬಿಟ್ಟ. ಒಂದು ಅಬಾನ ಪದಕವನ್ನ, ಒಂದು ವಿಕ್ಷೇಪ ಕಾರ್ಯ ಸಹಿತ ಅಜ್ಞಾನ. ಮತ್ತು ಎರಡು ನಿವರ್ತಿ ಆದ್ಮೇಲೆ ಬ್ರಹ್ಮ ಪ್ರಾಪ್ತಿ ಆಗ್ಬಿಡ್ತು, ದಡ ಜ್ಞಾನ ಆಗ್ಬಿಡ್ತಲ್ಲ.
ನಿಮ್ಗೆ ಹೇಳಿಲ್ಲ, ಹತ್ತು ಮಂದಿ ಊಟ ಕೂತೀವು. ಇಲ್ಲಿ ಇಬ್ರಾಮ್ ಕೂತಾನ, ಸಜ್ಜಾಮ ಕೂತಾನ, ಮಾಲ್ಯಾಪುರ ಮತ್ತು ದರ್ಶಾಮ ಕೂತಾನ. ನಾವು ಕೂತೀವಿ ಹತ್ತು ಮಂದಿ ಸಾಧುಗಳು ಬಿದರ್ದಾಗ, ಚಳಕಾಪುರದಾಗ, ಸಿದ್ಧಾರ ಹುಟ್ಟಿದ ಜಾಗದಾಗ, ನಲ್ವತ್ತು ವರ್ಷದ ಅಜ್ಜಿಗಳಿಗೆ ಶಿವಕುಮಾರ ಪ್ರಶ್ನೆ ಮಾಡಿದ್ರು ಅವ್ರು. ಅಶಬ್ದ ಪಾದಕಾವಣ ಎಲ್ಲಿರ್ತತಿ, ಅಪಾನ ಪಾದಕಾವಣ ಎಲ್ಲಿರ್ತತಿ ಹೇಳಿ ನನಗೆ. ಇವ್ರು ಸಿದ್ದಯ್ಯಪ್ಪರ ಶಬ್ದ ಪಾದಕಾವಣ ಜೀವನಾಧೀನದಲ್ಲೈತಿ, ಅಪಾನ ಪಾದಕ ಆವರಣ ಬ್ರಹ್ಮದ ಅಧೀನದಲ್ಲೈತಿ. ಬರೋಬ್ಬರಿ ಅದು ಊಟ ಚಾಲು ಮಾಡ್ರಪ್ಪ.
ಹಾಂ.
ಸುಮ್ಮನೆ ಮುಖ ನೋಡ್ಕೊಂಡು ಕೂತು ನಮ್ಗೆ ಏನಿರ್ತೈತಿ?
ಹಾಂ.
ಅವ್ರು ಕೇಳಿದ್ರು, ಇವ್ರು ಹೇಳಿದ್ರು. ಸಜಾಂಬನ ಮುಖ ನೋಡ್ಲಕ್ಕೈತೆ, ಶಂಭನ ಮುಖ ನೋಡ್ಲಕ್ಕೈತೆ, ಶಿವಕುಮಾರ್ದ ಸಿದ್ದಯ್ಯಪ್ಪರ ಉತ್ತರ ಹೇಳಿದ್ರೆ.
ಹ್ಞೂ.
ಮತ್ತು ನಮ್ಗೇನು ತಿಳಿಲ್ಲ, ಊಟ ಆತು ಊಟ ಹಿಂಗೆ ಬಂದ್ವಲ್ಲ. ಚಂದ್ರೋದಯದಾಗ ಜಡ ಪಕ್ಷ ಜ್ಞಾನದ ಅಲ್ಲೇನು ಸ್ವರೂಪ ಐತಿ ನೋಡ, ಆ ಸ್ವರೂಪ ನೋಡ್ಕೊಂಡು ನಿಮ್ಗೆ ಗುರ್ತಾತಂದ್ರೆ ಅವ್ರ ಅಪ್ಪ ಅವ್ರು.
ಹಾಂ. ಯಾರ ಆಸರದಾಗ ಐತಿ ಅದು?
ಹಾಂ, ಮತ್ತು ಬ್ರಹ್ಮದ ಆಶ್ರಯದಲ್ಲಿ ಐತೆ ಅದು.
ಹ್ಞೂ.
ಮತ್ತು ಬ್ರಹ್ಮಜ್ಞಾನದ ಆಗಲ್ದೆ ಅದೇ ಹೋಗ್ತೈತೆ, ತೋರ್ವಲ್ದು ಅನ್ನೋದು.
ಹೌದು.
ನೀ ತೋರ್ವಲ್ಲೆ ಅನ್ನೋದು ಯಾರ ಆಶ್ರಯ? ನಿನ್ನ ಆಶ್ರಯದಾಗೈತಿ.
ಹಾಂ.
ನೀ ಪ್ರತ್ಯಕ್ಷ ಆದರೆ ಮತ್ತೆ ನೀವು ತೋರ್ವಲ್ದು ಅನ್ನೋದು ಎಲ್ಲೈತಿ? ಅದು ನನ್ನ ಆಶ್ರಯದಲ್ಲಿ ಐತಿ. ನಾನು ಚೈತನ್ಯ ಅದಲ್ಲ, ನಾನು ಬ್ರಹ್ಮ ಚೈತನ್ಯ ಸ್ವರೂಪದ ಆಶ್ರಯದಲ್ಲಿ ನಾನು ನನ್ನ ಆಶ್ರಯದಾಗ ಇತ್ತದ.
ಹ್ಞೂ.
ಯಾವಾಗ ಬ್ರಹ್ಮಜ್ಞಾನ ಆತು, ಯಾವಾಗ ಅದ ಕಿತ್ಕೊಂಡು ಹೋಗಿಬಿಡ್ತಲ್ಲ ಅಪಾನ ಪದಕವನ್ನ, ಅದು ಕೂಡ ಕ್ಷೇತ್ರ ಕಿತ್ತು ಹೋಗ್ಬಿಡ್ತು.
ಹಾಂ. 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 ಅವ್ರನ್ನ ಹೋತಂದ್ರೆ ಮತ್ತು ಅವ್ರನ್ನ ಸರಿದಾಗ ಅದೇ ಇರ್ತೈತ್ರಿ.
ಮತ್ತು ಅವರನ್ನ ಕಿತ್ಕೊಂಡು ಹೋತು, ಮತ್ತೆ ಅಲ್ಲೇನಂತ ಹೇಳ.
ಅದು ಅವರು ಅದು ಹೋಗಿ ಅದು ಹೋಗಿಬಿಟ್ಟು ತಾಣ ತಾಣ ಆಯ್ತು.
ಪರ್ದೆ ತೆಗೆದು ಅಷ್ಟಲ್ಲ, ಮತ್ತೆ ಎಲ್ಲ ತಯಾರಲ್ಲ.
ಹೌದು.
ಮ್ಯಾಲ ಪರ್ದ ಬೈಕ ಅದು ಸರ್ಸದ ಅಷ್ಟೇ ಕೆಲಸ ಇಲ್ಲ.
ಹ್ಞೂ.
ಗುರುಗಳದ್ದು ಏನು ಕೆಲಸ ಬಾಳಪ್ಪ? ಮ್ಯಾಗಿನ ಸರ್ಸದ ಅಷ್ಟೇ ಕೆಲಸ ಅವ್ರ. ಪ್ರತ್ಯಕ್ಷ ಆಗ್ಬಿಡ್ತೈತೆ ಅದು. ಪರ್ದೆ ತೆಗೆದು ಕೂಡಲೇ ತೋರುವಂತ ಏನೈತೆ ಅಲ್ಲಿ? ಒಂಬೆ ಏನೋ ಅಲ್ಲಿ ಕಣ್ಣು ಕಾಣ್ತಾ ಇಲ್ಲ. ಹಂಗೆ ನಿನ್ನ ನೀನ ನಿನ್ನಲ್ಲೇ ಕಣ್ಣು ಕಾಣ್ಲಕತ್ತಾವ. ಹೋ ಇನ್ಕತನ ಸುಮ್ಮ ಹುಡ್ಕೊಂಡಿಲ್ಲ ನಾ. ಸಿರ್ಸಲ್ದಾಗ ತೋಡ್ ಹಾದ್ನಿ, ಕಾಶಿ ಒಳಗೆ ತೋಡ್ ಹಾದ್ನಿ, ವೆಂಕಟರಮಣ ಓಡಿ ಹಾದ್ನಿ, ತಿರುಗುಳ್ದು ಎಲ್ಲವೂ ಆದ್ನಿ, ಎಲ್ಲರಲ್ಲಿ ನಾನು ಅದನ್ನು ಇನ್ನೆಲ್ಲಿ ಹೋಗಲಿ ಏನಂತಾನೆ ಈಗ?
ಅವ್ರ ನಿವೃತ್ತಿ ಆತಂದ್ರೆ ತಾನ ತಾಣ ಹಂಗಾದ್ರೆ.
ಮು- ಅಲ್ಲಿ ಮುಕ್ತಿ ಎರಡು ಕಿತ್ಕೊಂಡು ಹೋಗ್ಯಾವು.
ಹೌದು. ಒಟ್ಟ ಈಗ ಬಿಡುತ್ತೆ ನೋಡ್ರಿ ಇದು.
ಹೌದು, ಸ್ಥೂಲ ಸೂಕ್ಷ್ಮ ಶರೀರನೂ ಹೋಗ್ಯಾವು.
ಜಡ ಹ್ಞೂ.
ಅದಕ್ಕೆ ಅಧಿಷ್ಠಾನದಂತ ಇವು ಚಿದಾಭಾಸನೂ ಹೋದ.
ಹಾಂ.
ಮತ್ತು ಚಿದಾಭಾಸನ ಆದಂತಂದ್ಮೇಲೆ ಕರ್ತೃತ್ವ ಭೋಕ್ತೃತ್ವ ಎಲ್ಲಿ ಉಳಿದು ಅಲ್ಲಿ?
ಬಹುತೃಪ್ತ ಚಿದಾಭಾಸನಲ್ಲೇ ಕರ್ತೃತ್ವ ಹೋಗ್ತತ್ರಿ.
ಅಲ್ಲೇ ಇದ್ದು ನಾನ ಮಾಡವಂತ ಈಗ ಗುರ್ತಾತು, ನಿದ್ದೆ ಒಳಗನೆ ಇಲ್ಲಿ ಕರ್ತೃತ್ವ ಭೋಕ್ತೃತ್ವ.
ಹಾಂ ಹಾಂ ಹಾಂ.
ನಾ ಪಾಪ ಮಾಡೋದು, ನಾ ಪುಣ್ಯ ಮಾಡೋ.
ಹ್ಞೂ.
ಪಾಪ ಪುಣ್ಯ ನಿದ್ದೆ ಒಳಗೆ ಇಲ್ಲ ಅಂದ್ಮೇಲೆ ನಾವು ಸ್ವರ್ಗದಾಗ ಹೆಂಗಿರ್ತಾವು? ಎಲ್ಲಿ ಗೊತ್ತು ನೋಡ.
ಹೌದು.
ಹ್ಞೂ ಎಲ್ಲ ಗಾರ್ಗಲ್ ಬಡ್ಕೋದು ಹೋಗ್ತು, ಎಲ್ಲ ಹೋತು. ನೀನೇ ನಾನು, ನಾನೇ ನೀನು. ಬೇಕಾದ ದೇವ್ರಲ್ಲಿ ತೊಂಬ ಇಲ್ಲಿ ಕಾಲಿಡಕ್ಕೆ ತಯಾರು. ಎದ್ರ ಮೇಲೆ? ದೇವ್ರ ಮೇಲೆ. ಅಲ್ಲೋ ಈಶ್ವರ್ಗ ಅಧಿಷ್ಠಾನ ನೀನ ಆದಿ,
ಅಭೇದ ಇತ್ತು.
ಈಶ್ವರ ಅಧ್ಯಕ್ಷ ಆತು, ನೀ ಅಧಿಷ್ಠಾನ ಆದಿ. ಮತ್ತು ಈಶ್ವರನ ಮಿಥ್ಯೆ ಆದಾಗ ಇನ್ನು ಜೀವನದ್ರೆ ಎಲ್ಲಿ ಉಳಿತು ಮತ್ತು ಜಗತ್ತರೆ ಎಲ್ಲಿ ಉಳಿತು?
ಜೀವನದಲ್ಲಿ
ನೋಡಿ ಎಂಥ ದೃಢ ದೃಢ ಅಪೂರ್ವ ಅಂದಾಗ ಎಂಥ ಕೆಲಸ ಐತಿ. ನಿಮಗೇನು ಅನ್ನೋದು ಬಿಡು, ಸಾಧುಗಳಿಗೆ ಕೆಲಸ ಆಗೋಲ್ತೈತೆ. ಸುಮ್ಮ ಓಡಾಡ್ತಾವ ಮಜಿಗಳಿಗೆ ಬೆಣ್ಣೆ ಓಡಾಡ್ತಾನೆ. ಏನು ನೋಡ್ತಾವ? ಒಂದು ಕಲೆ ಮಾಡ್ರು ಸಾಕು, ಎಲ್ಲ ಬೇಡ ನಮ್ಗೆ. ಒಂದು ವಿಚಾರ ಚಂದ್ರೋದಯದಿಂದ ಒಂದು ಒಂದು ಕಲಾ ವಿಚಾರ ಮಾಡ್ರಿ, ದಗದನ ಮುಗಿದು ಹೋಗ್ತತೆ. ಅಲ್ಲಿ ವಿಕ್ಷೇಪ ಅಂದ್ರೆ ಚಿತ್ತಿನ ಚಾಂಚಲ ಅಂತ ಹೇಳಂಗಿಲ್ಲ. ಇಲ್ಲಿ ಚಿತ್ತಿನ ಚಾಂಚಲಕ್ಕೂ ವಿಕ್ಷೇಪ ಅಂತಾರ ಮತ್ತೆ ಅದ ಅಲ್ಲಿ. ಹಾಂ, ಇಲ್ಲಿ ಯಾವ ವಿಕ್ಷೇಪ? ಮೂರು ದೇಹಗಳು, ಚಿದಾಭಾಸ, ಚಿದಾಭಾಸನ ಧರ್ಮ ಕರ್ತೃತ್ವ ಭೋಕ್ತೃತ್ವ, ಬಾಹ್ಯ ವ್ಯವಹಾರಗಳು ವಿಕ್ಷೇಪಣಿಸುತ್ತವೆ. ಯಾವಾಗ ದಡ ಅಪರೋಕ್ಷ ಆತೋ ಅಪಾನ ಪಾಕ ಅವರಣ ವಿಕ್ಷೇಪ ಕಾರ್ಯಶಕ್ತಿ ವಿಕ್ಷೇಪ ಇದೆಲ್ಲ ನಿವೃತ್ತಿಯಾಗಿ ದಡ ಅಪರೋಕ್ಷ ಜ್ಞಾನ ಬಿಡ್ತಾವ. ಮತ್ತು ಇವ್ರಿಗೆ ಏನು ನಂಬಿಕೆನ? ಅತ್ತ ಅತ್ತ ಮೀರಿದ ಜ್ಯೋತಿನ ಅನ್ಬೇಕಲ್ಲ, ಮತ್ತೇನಂತಿ ನಿಲ್ತೈತೆ ಅದು. ಒಂದ ಕಲದಾಗ ಜ್ಞಾನ, ದಡ ಜ್ಞಾನ. ಗುರ್ತಾತ್ಲ ಇಪ್ಪತ್ತನೇ ಟಿಪ್ಪಣಿ ಗುರ್ತಾತ.
ಹ್ಮ್.
ಮ್ಯಾಲ ಬರೇನು ಎಲ್ಲಿ
ದೃಢ ಪರೋಕ್ಷ ಜ್ಞಾನ ಫಲ
ದೃಢ ಪರೋಕ್ಷ ಜ್ಞಾನ
ಹಾಂ ಇಷ್ಟು ಪಾನಕ್ಕೆ ಬರ್ಬೇಕು.
ಪಾಠ.
ಯಾವಾಗ ಪೂರ್ಣ
ಅಪಾನ ಪಾನಕ ಅವರಣ ವಿಕ್ಷೇಪ ಕಾರ್ಯ ಸಹಿತ ಅಜ್ಞಾನವು ನಿವೃತ್ತಿಯಾಗಿ ಬ್ರಹ್ಮ ಪ್ರಾಪ್ತಿರೂಪ ಮೋಕ್ಷವಾಗುತ್ತದೆ.
ಹ್ಮ್. ಬ್ರಹ್ಮ.
ಅಜ್ಞಾನ ನಿವೃತ್ತಿಯಾಗಿ ಹೋತ.
ಹ್ಮ್.
ಹಾಂ, ಅಜ್ಞಾನ ದೇವ ಸಂಸಾರೋ ಜ್ಞಾನದೇವ ಮುಚ್ಯತೆ. ಅಜ್ಞಾನದಿಂದ ಸಂಸಾರ ಇತ್ತು, ಜ್ಞಾನದಿಂದ ಸಂಸಾರ ನಿವೃತ್ತಿ ಆಯ್ತು. ಮತ್ತೇನು? ಅಜ್ಞಾನ ಇತ್ತು ಸಂಸಾರ ಪಾಪ. ಮತ್ತೆ ಅಜ್ಞಾನ ಇಲ್ಲ ಸಂಸಾರ ಜಗತ್ತು ಹೇಳ್ತಾನ ನಾನು. ಅಜ್ಞಾನದಿಂದ ಸಂಸಾರ ಪಾಪ, ಅಜ್ಞಾನ ಇಲ್ಲ ಸಂಸಾರ ಇಲ್ಲೈತಿ. ಅಜ್ಞಾನ ಇತ್ತಂದ್ರೆ ಪಾರ, ಅಜ್ಞಾನ ಹೋತಂದ್ರೆ ಅಪಾರ.
ಹ್ಮ್. ಎಷ್ಟು ಹಚ್ಕೊಂಡು ನೋಡಕ್ಕ.
ಅಜ್ಞಾನ ಇತ್ತಂದ್ರೆ ದಂಡ ಪಾರ, ಅಜ್ಞಾನ ಇಲ್ಲ ಅಂದ್ರೆ ಸಂಸಾರ ಇಲ್ಲ ನಿನಗೆ.
ಹ್ಮ್. ಪಾ.
ಸಂಸಾರ.
ಅವನೇನು ಸಂಸಾರ?
ಶಿಲ್ಪ.
ವ್ಯಾಪಾರ ಮಂತ್ರಿ.
ಆ ನಿರ್ಗುಣ ಕಡೆಗೆ ಒಂದು ಪದಾರ್ಥ ಯಾವುದು? ಆವ ಬಾಧೆಯನ್ನು ಉಂಟು ಮಾಡುವುದು ಅಖಿಲ ಭೋಗದಳು ಅಖಿಲ ಭೋಗ ಅವಲಂಬ ಅವಲಂಬನದೊಳಗೆ ಶಿವಯೋಗಿಗೆ. ಅಖಿಲ ಭೋಗ ಅವಲಂಬನದೊಳಗಿರೋ ಶಿವಯೋಗಿಗೆ ಆವ ಬಾಧೆಯನ್ನು ಉಂಟು ಮಾಡುವುದು. ಅವನು ಯಾವ ಬಾಧೆ ಅಂತ ಹೇಳೋನು? ದೃಷ್ಟಾಂತ ಕೊಡ್ತಾರೆ. ರವಿಯು ಸರ್ವಸಾರವನ್ನು ಸವಿದು ನಾನಾ ವಸ್ತುವನ್ನು ನಲಿದುಂಡು ವಾಯು ಸಕನ ಪವನವನ್ನು ಮೇಸಂಕಿ ಶುಚಿ ಎನಿಸ್ತ್ರಿಂ ತವೇ ಅವೇ ರೂಪ ಜ್ಞಾನಿಗೆ ಆವು ಬಾಧೆಯನ್ನು ಉಂಟು ಮಾಡುವುದು. ನೋಡಿ, ಪಾಪರು ಏನು ಮಾಡ್ತೀರಿ, ಪುಣ್ಯರು ಏನು ಮಾಡ್ತಾರೆ? ಎದ್ರ ಬಾಧ ಅಂತ ಹೇಳೋಣ. ದೃಷ್ಟಾಂತ ಕೊಡ್ತಾರ ಅವರು. ಏನಂದ್ರಲ್ಲಿ ರವಿಯು ಸರ್ವಸಾರವನ್ನು ಸವಿದುಂಡು. ರವಿ ಏನು ಮಾಡ್ತಾನೆ? ಹೆಚ್ಚಿಗೆ ರಸನ ತಕ್ಕೋತಾನ,
ಹ್ಞೂ ಎಲ್ಲ
ಎಲ್ಲ ಎಲ್ಲ ಕಡೆ ಇರ್ತಾನ ಅವನು. ಅವ ಏನು ಬಾಧ ಆಯ್ತಾನ? ವಾಯುವ ಸಕಣ ಪವನವನ ಮೇಲೆ ಸಂಕೀತವ. ವಾಯುವ
ಎಲ್ಲ
ಸಖ ಅಂದ್ರೆ ಅಗ್ನಿ, ಭಾಳ ಕೇಳ್ತಾನ ಅಗ್ನಿಗೆ ವಾಯುಕ್ಕೆ. ಹಾಂ, ಮೈ ಸಂಕಿ ಯಾವಾಗ ಬೆಂಕಿ ಹತ್ತ ಸಖ ಬಂದು ನೋಡಿ ಗಾಳಿ ಬಿಟ್ಟರೆ ಸಾಕು, ಎಲ್ಲ ಏನು ಎಲ್ಲ ಸುಟ್ಟು ಹೋಗ್ತದೆ. ಬೆಂಕಿ ಹತ್ಬೇಕು, ಗಾಳಿ ಬಿಡ್ಬೇಕು. ವಾಯು ಸಖ ಯಾವ ಅಗ್ನಿ, ಅಗ್ನಿ ಹಣ ತಿಂದಪ್ಪ ನಮ್ಮ ಮನ್ಯಾಗ ಬಿಡಬೇಡ ಅಂತ ಯಾರಂತೀರಿ ನೀವು? ವಾಯುನೇನು ಎಲ್ಲೆಲ್ಲಿ ಹಾರು ಬಂದಿಪ್ಪ, ನಾನು ಬಾಯಾಗ ನೀ ಯಾಕೆ ಹೋಗ್ತೀವಿ ಅಂದ್ರೆ ಹೌದಲ್ಲ? ಮತ್ತೆ ಏನ್ ತಂದ್ ವಾಯು
ಸಕಲ
ಕೊಳತು ಹಣದ ಮೇಲೆ ಹಾಕಿಂದ ಎಲ್ಲ ವಾಸನ ತಂದೈತಿ ನಿನ್ನ ಮೂಗಿ. ಅದ ವಾಯು ನಿನ್ನ ಬಾಯಾಗ ಹೋಗ್ತದ ಒಳಗೆ. ಏ ನೀ ಶುಚಿ ಅದಿ, ಶುಚಿ ಆದ್ನಿ ಅನ್ಬೇಕು ಒಬ್ರೇ. ಶುಚಿಯಾಗಿ ಉಳ್ದೈತಿಲ್ಲ ವಾಯು. ಅಗ್ನಿ ಹಣ ತಂದು ಶುಚಿ ಐತಿಲ್ಲ, ಹಂಗದ ನೋಡ. ಯಾರು
ಹ್ಞೂ.
ದಡ ಅಪರೋಕ್ಷ ಬ್ರಹ್ಮ ಜ್ಞಾನಿ ಹೆಂಗದಾನ? ಹಂಗದಾನ. ಅವ್ನು ಯಾವ ಬಾಧನೂ ಇಲ್ಲ. ಜ್ಞಾನದೇವ ಮುಚ್ಯತೆ ಸರ್ವ ಪಾಪ ಅಂತಂದ್ರು. ಇನ್ನು ದಡ ಅಪರೋಕ್ಷ ಬ್ರಹ್ಮ ಜ್ಞಾನವು ಯಾವಾಗ ಪೂರ್ಣವಾಗುತ್ತದೆ? ದಡ ಅಪರೋಕ್ಷ ಬ್ರಹ್ಮ ಜ್ಞಾನ ಯಾವಾಗ ಪೂರ್ಣ ಆಗ್ತದೆ ಕೇಳ್ತಾನೆ. ದಡ ಅಪರೋಕ್ಷ.